ನಾನು ಮಾಡೋ ಕೆಲಸದಿಂದ ಗೊತ್ತಿಲ್ದೇನೆ ನಿಂಗೆ ನೋವು ಕೊಟ್ಟಿರ್ತೀನಿ.
ಏಯ್ ಏಯ್, ಇಲ್ಲೇನೋ ಮಾಡ್ತಾ ಇದ್ಯಾ?
ನಂಜುಂಡ, ಮೊದ್ಲೇ ನನ್ ಮನ್ಸ್ ಸರಿ ಇಲ್ಲ, ಸುಮ್ನೆ ಗಲಾಟೆ ಮಾಡ್ಬೇಡ, ಇಲ್ಲಿಂದ ಹೋಗು.
ನಿನ್ನ ಮನ್ಸು ಸರಿ ಇಲ್ಲ ಅಂದ್ರೆ ಇವನ್ ಬಂದ್ ಸರಿ ಮಾಡ್ತಾನಾ?
ಏ ನಂಜುಂಡ, ನೆಮ್ಮದಿಯಾಗಿ ನಾಲ್ಕು ಮಾತಾಡೋಕ್ಕೂ ಬಿಡಲ್ವಲ್ಲ ನೀನು? ಏನ್ ನಮ್ಮ ಹಿಂದೆ ತಿರುಗೋದೇನಾ ಕೆಲಸ ನಿನ್ಗೆ? ನೋಡು, ಸ್ವಲ್ಪ ಜೀವನಕ್ಕೆ ದಾರಿ ಆಗಂಥದ್ದು ಏನಾದರೂ ಮಾಡು ನಂಜುಂಡ.
ಬಾಯ್ ಮುಚ್ಚಲೇ. ಇವಳು ನಾನ್ ಮದ್ವೆ ಆಗ್ಬೇಕಾಗಿರೋ ಹುಡುಗಿ. ಮದ್ವೆ ನಿಶ್ಚಯ ಆಗಿರೋ ಹುಡುಗಿ ಜೊತೆ ಹೀಗೆ ಕದ್ದು ಮುಚ್ಚಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇನೋ ನಿನ್ಗೆ?
<laughs> ಮದುವೆ ನಿಶ್ಚಯ ಆಯ್ತು ಅಂದ್ರೆ ಮದುವೆನೇ ಆಯ್ತು ಅಂತನಾ? ಚಿಕ್ಕ ಮಕ್ಕಳಾದ್ರೂ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮಾತಾಡ್ತಾರೆ, ನಿನಗೆ ಅದು ಇಲ್ವಲ್ಲ. ನೋಡು, ಅಂಬ ಮುಖ ನೋಡು. ಈ ಮದುವೆ ಇಷ್ಟ ಇದೆ ಅನ್ನೋ ಥರ ಇದೆಯಾ? ನೀನ್ ಇಷ್ಟ ಅನ್ನೋ ಥರನಾದ್ರೂ ಇದೆಯಾ? ಅದು ಬಿಡು, ನಿನ್ ಮೇಲೆ ಸ್ವಲ್ಪನಾದ್ರೂ ಪ್ರೀತಿ ಇದೆ ಅನ್ನೋ ಥರ ಕಾಣ್ತಾ ಇದೆಯೇನೋ?
ಏಯ್, ಏನ್ ಹೇಳ್ತಾ ಇದೀಯ ನೀನು? ನನ್ ಮೇಲೆ ಪ್ರೀತಿ ಇಲ್ದೆ ಇನ್ಯಾರ ಮೇಲಿದೆ? ನಿನ್ ಮೇಲಿದ್ಯಾ?
ನೀವಿಬ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದನ್ನೆಲ್ಲ ನೋಡ್ತಾ ಇರೋ ಅಷ್ಟು ಸಮಯ ಇಲ್ಲ ನನ್ಗೆ. ಚಿಕ್ಕ ಮಕ್ಳು ಹಾಗೆ ಕಿತ್ತಾಡ್ತಿದ್ದೀರಲ್ಲ, ನಾಚಿಕೆ ಆಗ್ಬೇಕಾಗಿರೋದು ನಿಮಗೆ.
ಅಯ್ಯಪ್ಪ.
ಏನಾಯ್ತು ಗಣೇಶ, ಏಕೆ ಕುಳಿತೆ?
ಅರ್ಥವಾಯಿತು, ಹಸಿವೆ.
ಹೌದು ತಂದೆ, ಹಸಿವು. ಇದು ಸಾಮಾನ್ಯದ ಹಸಿವಲ್ಲ. ನನ್ನ ಕೈಯಲ್ಲಿನ್ನು ಒಂದು ಹೆಜ್ಜೆಯನ್ನು ಮುಂದಿಡಲಾರೆ.
ಹಾಗೆಂದರೆ ಹೇಗೆ ಗಣೇಶ? ಮನೆ ಬಂತಲ್ಲ, ಬಾ. ಹೋದ ಮೇಲೆ ನಾನು ನಿನಗೇನಾದರೂ ಮಾಡಿಕೊಡುತ್ತೇನೆ. ಬೇಗ ಎಂದರೆ ಗಂಜಿ ಮಾಡಬಹುದು, ಅದನ್ನೇ ಮಾಡಿಕೊಡುತ್ತೇನೆ, ಬಾ.
ಗಂಜಿಯೇ? ನನಗೆ ಬೇಡ ತಂದೆ, ನಾನೊಮ್ಮೆ ಊರಿನ ಕಡೆ ಹೋಗಿ ಬರುತ್ತೇನೆ.
ಈಗಷ್ಟೇ ಒಂದು ಹೆಜ್ಜೆಯನ್ನು ಮುಂದಿಡಲಾರೆ ಎಂದೆಯಲ್ಲ ಗಣೇಶ, ಅಲ್ಲಿಗೆ ಹೋಗಿ ಏನು ಮಾಡುವೆ?
ತಂದೆ, ಜನರಿರುವ ಕಡೆ ಆಹಾರಕ್ಕೆ ತೊಂದರೆಯೇ ಇಲ್ಲ. ಅದರಲ್ಲೂ ನಿಮ್ಮ ಪುತ್ರ ಏನು ಕಡಿಮೆಯೇ? ಎಲ್ಲಾದರೂ ರುಚಿಯಾದ ತಿಂಡಿ ಸಿಕ್ಕೇ ಸಿಗುತ್ತದೆ. ಸರಿ ನಂದಿ, ನೀನು ಹೋಗಿ ತಿನ್ನಲು ಏನಾದರೂ ಮಾಡು. ಅಷ್ಟರಲ್ಲಿ ನಾನು ನನ್ನ ಅದೃಷ್ಟ ಪರೀಕ್ಷೆ ಮಾಡಿ ಬರುತ್ತೇನೆ.
<laughs> ಸರಿ ಸರಿ, ಅವನಿನ್ನು ಏನಾದರೂ ಸಿಕ್ಕ ಮೇಲೆಯೇ ಹಿಂತಿರುಗುತ್ತಾನೆ. ಸರಿ ಬಾ ನಂದಿ, ನಾವಿಬ್ಬರು ಸೇರಿ ಅಡಿಗೆ ಆರಂಭಿಸೋಣ.
ಆಗಲಿ ಶಿವ.
ಚಕ್ಕುಲಿ, ಉಪ್ಪಿಟ್ಟು, ಕೋಡ್ಬಳೆ, ಮೋದಕ, ಪಾಯಸ, ಉಂಡೆ. ಏಯ್, ಯಾರು ನೀವು? ಜಾಗ ಬಿಡಿ.
ಓಹೋ, ನಾವಾ? ನೋಡ್ಬಿಡ್ತಾರೆ.
ಏನ್ರೋ ಹಬ್ಬಕ್ಕೆ ತೆಂಗಿನಕಾಯಿ ಚೀಲನಾ?
ಅಣ್ಣ, ತೆಂಗಿನಕಾಯಿ ಅಣ್ಣ, ತೆಂಗಿನಕಾಯಿ.
ಅದನ್ನ ಅಲ್ಲೇ ಕಾಶಾಪುರ ಮನೆ ಮುಂದೆ ಇಟ್ಬಿಡಿ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬಂದು ನೋಡ್ತೀನಿ.
ಸರಿ ಸರಿ ಅಣ್ಣ, ನೀವು ನಿಮ್ಮ ಪಾಡಿ ನಿಮ್ಮ ಕೆಲಸ ಮಾಡಿ ಅಣ್ಣ, ಆರಾಮಾಗಿ ಮುಗಿಸ್ಕೊಂಡು ಬನ್ನಿ.
ನಂದಿ, ನೀನು ಬಹಳ ಬುದ್ಧಿವಂತ ಅಲ್ಲವೇ ತಂದೆ? ಎಲ್ಲಿ ಹೊರಟೆ ಎಂದು ಕೇಳಿದರೆ ನನಗೇ ಉತ್ತರ ಕೊಡಲಿಲ್ಲ. ಅಲ್ಲಿ ನೋಡಿದರೆ ಆ ವೇಷದಲ್ಲಿ ಬಂದು ಮಾತೆಯನ್ನೇ ಎದುರಿಸಿಬಿಟ್ಟ.
ಅಯ್ಯೋ ಗಣೇಶ, ಮಾತೆ ಮನುಷ್ಯ ರೂಪದಲ್ಲಿ ಭೂಲೋಕದಲ್ಲಿ ಇದ್ದಿದ್ದಕ್ಕೆ ನನ್ನನ್ನು ನೋಡಿ ಹೆದರಿದರು ಅಷ್ಟೇ. ಮಾತೆಗೆ ಎಲ್ಲವೂ ನೆನಪಾದ ಮೇಲೆ ಮೊದಲು ಅವರ ಬಳಿ ಕ್ಷಮೆ ಕೇಳಿ ಬಿಡುತ್ತೇನೆ. ಮಾತೆಯ ವ್ಯಗ್ರ ರೂಪವನ್ನು ನೀನು ನೋಡಿಲ್ಲ ಗಣೇಶ. ಕಾಳಿದೇವಿಯಾದಾಗ ಶಿವನು ಮಾತೆಗೆ ಹೆದರುವಂತ ಪರಿಸ್ಥಿತಿ ಬಂದಿತ್ತು ಗೊತ್ತೇ?
ಹೌದೇ ತಂದೆ, ನೀವು ಮಾತೆಗೆ ಹೆದರುತ್ತೀರಾ?
<laughs> ಹೆದರುವ ಸಂದರ್ಭ ಬಂದರೆ ಹೆದರಲೇಬೇಕಲ್ಲ ಗಣೇಶ. ಆದರೂ ನಿನ್ನ ಮಾತೆಯ ಮನಸ್ಸಿನಲ್ಲಿ ಕೋಪಕ್ಕಿಂತಲೂ ಹೆಚ್ಚಿನ ಸ್ಥಳವನ್ನು ಆಕ್ರಮಿಸಿರುವುದು ಪ್ರೀತಿ ವಾತ್ಸಲ್ಯಗಳೇ. ಜಗನ್ಮಾತೆಯಲ್ಲವೇ ಅವಳು? ಮಕ್ಕಳನ್ನು ಪೊರೆಯುವುದೇ ಅವಳ ಗುಣ.
ಆದರೂ ಮಾತೆಯ ಕೋಪ ನೋಡಿ ನನಗಂತೂ ಭಯವಾಗುತ್ತಿರಲಿಲ್ಲ, ನಗು ಬರುತ್ತಿತ್ತು. ನೀನೇ ಈ ಥರ ಮಾಡಿದ್ದು, ಬೇಕು ಬೇಕು ಅಂತ ಏನೇನೋ ಮಾಡಿದ್ಯಾ ಅಲ್ವಾ?
ಇದೆಲ್ಲ ಅರ್ಥ ಆಗದಿರಷ್ಟು ದಡ್ಡ ನಾನಲ್ಲ.
ಗಣೇಶ, ಮಾತೆ ಏನಾದರೂ ಇದನ್ನು ನೋಡಿದಿದ್ದರೆ ಅವರಿಗೂ ನಗು ಬರುತ್ತಿತ್ತು.
ಸರಿ ಸರಿ, ಮಾತು ಸಾಕು. ನಿಮ್ಮ ನಿಮ್ಮ ಕೆಲಸಗಳ ಬಗ್ಗೆ ಗಮನ ಕೊಡಿ.
ಗಣೇಶ, ಮಾತೆಯ ಕೈ ರುಚಿ ಸಿಗದೇ ಇದ್ದರೂ ನಮ್ಮ ಹೊಟ್ಟೆಗೆ ಸೇವೆ ಸಲ್ಲಿಸಲೇಬೇಕಲ್ಲ. ಬಾಬಾ, ಇಬ್ಬರು ಸೇರಿ ಅಡುಗೆ ಮಾಡೋಣ. ಬೇಗ ಬಾ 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 ಬಾ.
ಏನೋ ಏನೇನೋ ಕ್ಷಮೆ ಕೇಳ್ಬೇಕಾ? ನಮ್ಮ ಅಣ್ಣನ ಮುಂದೆನೆ ಎಲ್ರು ಕೈ ಮುಗಿದು ಬೇಡ್ಕೋತಾರೆ. ನಮ್ಮ ಅಣ್ಣ ಯಾರ ಮುಂದೆನೂ ಕೈ ಜೋಡಿಸೋ ಮಾತೇ ಇಲ್ಲ. ಹಾ,
ಓ, ಇವನೇನ್ ದೊಡ್ಡ ಸರ್ದಾರನ? ಇವನ್ ಮುಂದೆ ಎಲ್ಲರೂ ಕೈ ಜೋಡಿಸ್ತಾರ? ಏ ನೋಡ, ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ಇವನು ನನ್ನ ಹತ್ರ ಕ್ಷಮಾಪಣೆ ಕೇಳಬೇಕು ಅಷ್ಟೇ.
ನಂದೀಶ್ವರ, ಇರ್ಲಿ ಬಿಡು. ನಂಜುಂಡ, ನಾನೀಗೇನು ಮಾಡಬೇಕು? ನಾನು ನಿನ್ನ ಹತ್ರ ಕ್ಷಮೆ ಕೇಳೋದ್ರಿಂದ ನಿನ್ನ ಕೋಪ ಕಡಿಮೆ ಆಗುತ್ತೆ ಅನ್ನೋದಾದರೆ ನಾನು ಕೇಳ್ತೀನಿ.
ಏನ್ ಹೇಳ್ತಾ ಇದೀಯ ಅಣ್ಣ? ತಪ್ಪೇ ಮಾಡದೆ ಕ್ಷಮಾಪಣೆ ಕೇಳಿದ್ರೆ ನಮ್ಮ ಮರ್ಯಾದೆ ಹೋಗಲ್ವಾ?
ಏನೂ ಆಗಲ್ಲ ನಂದೀಶ್ವರ. ಗೌರವ ಯಾವಾಗಲೂ ನಾವು ಮಾಡೋ ಕೆಲಸದಿಂದ, ನಾವು ನಡ್ಕೊಳ್ಳೋ ರೀತಿಯಿಂದ ಸಿಗೋದು. ಇನ್ನೊಬ್ಬರ ಹತ್ರ ಕೈ ಜೋಡಿಸೋದ್ರಿಂದ, ಕ್ಷಮೆ ಕೇಳೋದ್ರಿಂದ ಕಡಿಮೆ ಆಗಲ್ಲ. ಇಲ್ಲಿ ಊರ ಹಬ್ಬ ನಡೀತಾ ಇದೆ. ನಾವು ಈ ವರ್ಷ ಅಷ್ಟೇ ಇಲ್ಲಿಗೆ ಬಂದವರು. ಇಷ್ಟು ವರ್ಷ ಇಲ್ಲಿನ ಜನರೆಲ್ಲ ಸಂತೋಷವಾಗಿ ಹಬ್ಬ ಆಚರಿಸ್ಕೊಂಡು ಬಂದಿದ್ದಾರೆ. ಯಾವುದೋ ಒಂದು ಸಣ್ಣ ವಿಷಯಕ್ಕೋಸ್ಕರ ಈ ಹಬ್ಬದ ವಾತಾವರಣ ಹಾಳಾಗೋಕೆ ನಾವು ಬಿಡಬಾರ್ದು. ಹಾಗೆ ಬಿಟ್ಟರೆ ಅದರಿಂದ ನಮ್ಮ ಗೌರವ ಕಡಿಮೆ ಆಗುತ್ತೋ ಹೊರತು ನಂಜುಂಡನ ಹತ್ರ ಕ್ಷಮೆ ಕೇಳೋದ್ರಿಂದ ಅಲ್ಲ.
ಅಣ್ಣ, ಇದ್ರಿಂದ ಯಾಕೋ ನಿಂಗೆ ಸಮಸ್ಯೆ ಆಗೋ ಥರ ಕಾಣ್ತಿದೆ. ಈಗೆಲ್ಲ ಮಾತಾಡಿ ಇವನು ಎಲ್ರ ಮುಂದೆ ಒಳ್ಳೆಯವನಾಗ್ಬಿಡ್ತಾನೆ. ಬಿಡ್ಬೇಡ ಅಣ್ಣ, ಬಿಡ್ಬೇಡ.
ಹಾ ಹಾ, ಇರ್ಲಿ ಇರ್ಲಿ, ನೀನೇ ನನ್ನ ಮುಂದೆ ಕೈ ಮುಗ್ದು ಕ್ಷಮಾಪಣೆ ಕೇಳೋದ್ ಬೇಕಾಗಿಲ್ಲ. ಸರಿಯಾಗಿ ಕೇಳಿಸ್ಕೊ, ನಮ್ಮೂರಲ್ಲಿ ಹಬ್ಬ ಇದೆ, ಅಲ್ಲಿ ಯಾವುದೇ ರೀತಿ ತೊಂದರೆ ಆಗೋದು ನನಗಿಷ್ಟ ಇಲ್ಲ. ನೋಡೋ, ನೀನ್ ಬೇಕು ಅಂತ ಬಂದು ಗುದ್ದಿದ್ದಂತೂ ನಿಜ. ಈಗ ಬೇಕು ಅಂತಾನೆ ಎಲ್ಲರ ಮುಂದೆ ಒಳ್ಳೆಯವನಾಗಿ ಪೌರುಷ ತೋರಿಸ್ತಾ ಇದೀಯಾ? ನಿನಗೆ ನಮ್ಮೂರಿನ ಬಗ್ಗೆ, ಇಲ್ಲಿ ನೀತಿ ನಿಯಮದ ಬಗ್ಗೆ ನಿನ್ ಗೌರವ ಇದ್ರೆ ನಾಳೆ ನಡೆಯೋ ಕುಸ್ತಿ ಪಂದ್ಯದಲ್ಲಿ ನನ್ನ ವಿರುದ್ಧ ಹೋರಾಡು. ಆಗ ಗೊತ್ತಾಗತ್ತೆ ಈ ನಂಜುಂಡ ಅಂದ್ರೆ ಯಾರು ಅಂತ.
ಏ ನಂಜುಂಡ, ಇಲ್ಲಿ ನಡೀತಾ ಇರೋದಕ್ಕೂ ನಾಳೆ ನಮ್ಮ ಅಣ್ಣ ಕುಸ್ತಿಯಲ್ಲಿ ಭಾಗವಹಿಸೋದಕ್ಕೂ ಏನಾಯ ಸಂಬಂಧ? ಏನೋ ಮಾತಾಡ್ತಾ ಇದೀಯಲ್ಲ.
ಇದು ಎಲ್ಲೆಲ್ಲಿಗೋ ಹೋಗ್ತಾ ಇದೆಯಲ್ಲ.
ಇದ್ರ ಮಧ್ಯೆ ಕುಸ್ತಿ ಪಂದ್ಯದ ವಿಚಾರ ತರೋದು ಬೇಡ ನಂಜುಂಡ.
ಇರ್ಲಿ ಬಿಡಿ ಯಜಮಾನ್ರೆ. ನಂಜುಂಡ, ನಾನು ನಿನ್ನ ಆಹ್ವಾನನ ಒಪ್ಕೊಂಡಿದ್ದೀನಿ. ನಾಳೆ ನಡೆಯೋ ಕುಸ್ತಿಲಿ ನಾನು ನಿನ್ನ ವಿರುದ್ಧ ಹೋರಾಡ್ತೀನಿ.
ಗಣೇಶ್ವರ, ಅಳ್ಬಾರ್ದಪ್ಪ. ಏನಾಯ್ತು ಹೇಳು?
ನನ್ಗೆ ಹಸುವಾಗಿತ್ತು. ಹೊಟ್ಟೆ ತುಂಬಾ ಊಟ ಮಾಡಿ 3 ದಿವಸ ಆಯ್ತು.
ಅಯ್ಯೋ ಶಿವಶಿವನೇ, ಅಳ್ಬೇಡ ಕಣಪ್ಪ, ಅಳ್ಬೇಡ. 3 ದಿನದಿಂದ ಊಟ ಮಾಡಿಲ್ವಾ? ಯಾಕಪ್ಪ?
ಅದು ಅದು ನಮ್ಮ ಅಣ್ಣಂದಿರಿಗೆ ಸರಿಯಾಗಿ ಅಡ್ಗೆನೇ ಮಾಡಕ್ ಬರಲ್ಲ. ನಮ್ಮ ಹಳ್ಳಿಯಿಂದ ಬರುವಾಗ ಅದ್ ಯಾವ್ದ್ಯಾವ್ದೋ ಗೆಡ್ಡೆ ಗೆಣಸನ್ನ ತಂದಿದ್ವಿ. ಅದನ್ನೆಲ್ಲ ಬೇಯಿಸ್ಕೊಂಡು ತಿಂದಿದ್ವಿ. ಈಗ ಅದೆಲ್ಲ ಖಾಲಿ ಆಗೋಯ್ತು. ಅಂಬ ಅಕ್ಕ, ಅಂಬ ಅಕ್ಕ, ಅದಕ್ಕೆ ನಾನು ನಿಮ್ಮ ಹತ್ರ ನಿನ್ನೆ ಕೇಳಿದ್ದು ಏನಾದ್ರು ತಿನ್ನಕ್ ಕೊಡು ಅಂತ. ಆದ್ರೆ ನೀನು ಏನು ಕೊಡ್ಲಿಲ್ಲ.
ಅಂದ್ರೆ ಅದು ನಾನು.
ಏಯ್ ಏ ಅಂಬಾ, ನೀನ್ ಸ್ವಲ್ಪನಾದ್ರು ಬುದ್ಧಿ ಇಲ್ಲೇನೆ? ಪಾಪ ಚಿಕ್ಕ ಮಗು ಹೊಟ್ಟೆ ಹಸಿತು ಅಂತ ಕೇಳಿದ್ರೆ ಏನು ಕೊಡೋದಿಲ್ಲ ಅಂತ ಹೇಳಿ ಕಳ್ಸಿದೀಯ ಅಂತಲ್ಲ, ಹೇಗ್ ಬಂತೆ ಈ ಮನಸ್ಸು ನಿನಗೆ? ಪಾಪ ಗಂಡಸರಿಗೆ ಅಡ್ಗೆ ಮಾಡಕ್ ಬರೋದೇ ಅಷ್ಟು. ಅಳ್ಬೇಡ ಕಣಪ್ಪ. ನಿನ್ನ ಅಣ್ಣಂದ್ರಿಗೆ ಏನ್ ಕಷ್ಟನೋ ಏನೋ, ಇದ್ರಲ್ಲಿ ಏನೋ ಮಾಡ್ಕೊಟ್ಟಿದಾರಲ್ವಾ. ಇನ್ಮೇಲೆ ನೀನು ಊಟ ತಿಂಡಿಗೆ ಯೋಚನೆನೇ ಮಾಡ್ಬೇಡ. ದಿನ ನಮ್ಮನೇಲೇ ಊಟ ಮಾಡು, ಆಯ್ತಾ?
ನಿಜನಾ ಅಜ್ಜಿ? ನೀವೆಷ್ಟು ಒಳ್ಳೆಯವರು.
ನೀನು ಅಷ್ಟೆ. ಏಯ್ ಹೇಳ್ರಪ್ಪ, ಪಾಪ ಚಿಕ್ಕ ಹುಡ್ಗ ಏನೋ ಹಸುವು ಅಂತ ತಿಂದ್ಬಿಟ್ಟಿದ್ದಾನೆ. ಗಿರಿಜಾ, ಇದನ್ನೇ ದೊಡ್ಡ ವಿಷಯ ಮಾಡ್ಬೇಡ ಕಣೆ. ಇನ್ ಮುಂದೆ ಇವನು ಹಾಗೆಲ್ಲ ಮಾಡೋದಿಲ್ಲ, ಸರಿ ಏನೋ ಗಣೇಶ್ವರ?
ಸರಿ ಅಜ್ಜಿ.
ಬಾ.
ನೋಡಿದೆಯಾ ಶಿವ, ಎಷ್ಟು ಬೇಗ ತನ್ನ ಕೆಲಸವನ್ನು ಸಾಧಿಸಿಬಿಟ್ಟ. ಶಿವನು ಬುದ್ಧಿವಂತ ಎಂದು ಮಾತೆ ಸುಮ್ಮನೆ ಹೇಳುವುದಿಲ್ಲ.
ಅವನೊಬ್ಬನೇ ಹೋಗುತ್ತಿದ್ದಾನೆ, ನೀನು ಜೊತೆಯಲ್ಲಿ ಹೋಗು ನಂದಿ.
ಆಗಲಿ ಶಿವ.
ಎಂತಹ ಪರಿಮಳ!
ಗಣೇಶ, ಏನು ಮಾಡುತ್ತಿರುವೆ?
ಎಲ್ಲಿ ನೋಡು, ಹೇಗೆ ಘಮ ಘಮ ಎನ್ನುತ್ತಿದೆ.
ಹೌದಲ್ಲವೇ?
ಮಾತೆ ಮಾಡಿದ ಅಡುಗೆಯ ಪರಿಮಳವಿದು. ಕೈಯನ್ನು ತೊಳೆದ ಮೇಲೂ ಹೋಗಿಲ್ಲ. ಕೈಲಾಸದಲ್ಲೂ ಹೀಗೆ ಆಗುತ್ತಿತ್ತು ಅಲ್ಲವೇ?
ಹೌದು ಗಣೇಶ.
ನೋಡಿದೆಯಾ ಗಣೇಶ, ಎಲ್ಲವೂ ಸರಿಯಾದ ರೀತಿಯಲ್ಲೇ ನಡೆಯುತ್ತಿದೆ. ಮೀನು ಹಿಡಿಯುವ ಸ್ಪರ್ಧೆಯಲ್ಲಿ ನಿನ್ನ ಮಾತೆ ಸೋತಾಗ ನಿನ್ನ ಮನಸ್ಸಿಗೆ ದುಃಖವಾಗಿತ್ತಲ್ಲವೇ? ಆ ಎಲ್ಲ ಘಟನೆಗಳು ಇದರಲ್ಲಿ ಒಂದು ಭಾಗವಷ್ಟೇ. ವಿಧಿಯ ರೀತಿಯ ಮೇಲೆ ನಂಬಿಕೆ ಇರಲಿ. ಯಾವುದೂ ನಮ್ಮ ನಿಯಂತ್ರಣದಲ್ಲಿಲ್ಲ ಎನ್ನುವುದು ನಿಮಗೇ ಅರಿವಾಗುತ್ತದೆ. ನಾವು ಮನುಷ್ಯರಿಗಿಂತ ಇತರ ಜೀವಿಗಳಿಗಿಂತ ಶಕ್ತಿಶಾಲಿಗಳಾಗಿರಬಹುದು. ಸತ್ಯ, ಧರ್ಮ, ನ್ಯಾಯಗಳ ರಕ್ಷಣೆಯ ಹೊಣೆ ಹೊತ್ತಿರಬಹುದು. ಆದರೆ ನಮ್ಮನ್ನೂ ಮೀರಿದ ಶಕ್ತಿಯೊಂದಿದೆ ಎನ್ನುವುದೇ ನಿತ್ಯ ಸತ್ಯ.
ಶಿವ, ಎಲ್ಲವೂ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿರುವುದು ಸತ್ಯವಾದರೂ ನಮ್ಮ ಪ್ರಯತ್ನಗಳು ನಿರಂತರವಾಗಿ ನಡೆಯಲೇಬೇಕಲ್ಲವೇ? ಆದರೆ ಈ ಮಾರ್ಗದಲ್ಲಿ ಮುಳ್ಳೊಂದಿದೆ. ಮೊದಲು ಅದನ್ನು ಕಿತ್ತೆಸೆಯುವ ಕಾರ್ಯವಾಗಬೇಕು.
ಮುಳ್ಳೆ? ಯಾವ ಮುಳ್ಳು ನಂದಿ?
ನಂಜುಂಡ ಎನ್ನುವ ಮುಳ್ಳು ಗಣೇಶ. ಅವನೊಂದು ಸಮಸ್ಯೆಯಾಗಿ ಬದಲಾಗುತ್ತಿದ್ದಾನೆ. ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಹುಡುಕಬೇಕು ಶಿವ.
ಯೋಚಿಸಬೇಡ ನಂದಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದ್ದೇ ಇರುತ್ತದೆ.
ಶಿವಪ್ಪ, ನೀನ್ ನನ್ಗೆ ಎಲ್ಲ ಕೊಟ್ಟಿದ್ಯಾ, ಆದ್ರೆ ಏನನ್ನೋ ಕಳ್ಕೊಂಡಿರೋ ಭಾವನೆನೂ ಯಾಕೆ ಕೊಟ್ಟಿದ್ಯಾ? ನನಗೆ ಅಪ್ಪ ಅಮ್ಮ ಎಲ್ಲನೂ ಕೊಟ್ಟಿದ್ದಾರೆ, ಮೇಲ್ನೋಟಕ್ಕೆ ನನಗೆ ಯಾವ ಕೊರತೆನೂ ಇಲ್ಲ. ಆದ್ರೆ ಮನ್ಸಲ್ಲಿ ಸದಾಕಾಲ ಏನನ್ನೋ ಹುಡುಕ್ತಿರೋ ಭಾವನೆ, ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಏನು ಅಂತ ಹೇಳೋಕ್ಕೂ ನನಗೆ ಅರ್ಥ ಆಗ್ತಿಲ್ಲ. ಯಾವುದೋ ತೀರದಲ್ಲಿ ಯಾರೋ ನನ್ನನ್ನು ಬಂದು ಎಳಿತಿರೋ ಹಾಗೆ ಅನ್ನಿಸ್ತಿದೆ. ಶಿವಪ್ಪ, ಯಾಕೆ ನಂಗೆ ನಿರಂತರವಾಗಿ ಈ ಭಾವನೆ ಮೂಡ್ತಿದೆ? ಅಲ್ಲ, ನಾನು ಕಳ್ಕೊಂಡಿರೋದೇನನ್ನ, ನಾನು ಹುಡುಕ್ತಿರೋದಾದ್ರೂ ಏನನ್ನ ಶಿವಪ್ಪ? ನಾನ್ ಸತ್ಯ ಅಂತ ನಂಬಿರೋದೆಲ್ಲ ನಿಧಾನವಾಗಿ ಬದಲಾಗ್ತಿದ್ಯಾ? ಆ ಮಹೇಶ್ವರ ನಿಜವಾಗ್ಲೂ ಒಳ್ಳೆಯವನ? ಅವನ್ ಮೇಲೆ ನಾನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನ? ನನಗೇನ್ ಮಾಡ್ಬೇಕು ಅಂತ ತಿಳಿತಿಲ್ಲ ಶಿವಪ್ಪ. ನಾನ್ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ನನಗ್ ತಿಳಿತಿಲ್ಲ.